AKASHVANI ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರಿಗೆಲ್ಲ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ
ಪ್ರಕೃತಿ ಚಿಕಿತ್ಸೆ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ PG Arun ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪ್ರಕೃತಿ ಚಿಕಿತ್ಸೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಭಾಗದ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ PG Arun ಅವರು. ನಮಸ್ಕಾರ ಡಾಕ್ಟರ್ ಅರುಣ್ ಅವರೇ.
ನಮಸ್ಕಾರ ಸರ್.
ಈಗ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರಿಗೆ ಅತ್ಯಂತ ಪ್ರಿಯವಾದ ಒಂದು ಚಿಕಿತ್ಸಾ ವಿಧಾನ ಅಂದರೆ ಪ್ರಕೃತಿ ಚಿಕಿತ್ಸೆ.
ಪ್ರಕೃತಿ ಚಿಕಿತ್ಸೆ.
ಅದ್ರ ಬಗ್ಗೆ ಅವರು ತಮ್ಮ ಪುಸ್ತಕಗಳಲ್ಲೂ ಕೂಡ ಸಾಕಷ್ಟು ಉಲ್ಲೇಖ ಮಾಡಿದ್ದಾರೆ.
ಹೌದು ಹೌದು
ಮತ್ತು ಅವರೇನು ಪ್ರಯೋಗಗಳು ಮಾಡಿದ್ರಲ್ಲ ಪ್ರಕೃತಿ ಚಿಕಿತ್ಸೆ ಬಗ್ಗೆ, ಅದನ್ನು ಕೂಡ ಸಾಕಷ್ಟು ವಿವರವಾಗಿಯೂ ಕೂಡ ಬರೆದಿದ್ದಾರೆ.
ಹೌದು, ಬರೆದಿದ್ದಾರೆ
ಬಹಳ ಆಸಕ್ತಿದಾಯಕವಾದಂಥ ಒಂದು ಚಿಕಿತ್ಸಾ ವಿಧಾನ ಅಂತ ನಾವು ಅಂದ್ಕೋಬೋದು.
ಚಿಕಿತ್ಸೆ. ಹೌದು.
ಮೊದಲಿಗೆ ನಮ್ಮ ಕೇಳುಗರಿಗೆ ಈ ಪ್ರಕೃತಿ ಚಿಕಿತ್ಸೆ ಅಂದ್ರೇನು ಅಂತ ಪರಿಚಯ ಮಾಡಿಕೊಡ್ತೀರಾ?
ಪ್ರಕೃತಿ ಚಿಕಿತ್ಸೆ ಅಂತ ಬಂದಾಗ ಮೊದಲನೇದಾಗಿ ಹೇಳುವಂಥದ್ದಿದ್ರೆ ಡ್ರಗ್ಲೆಸ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ಹೇಳುವಂಥದ್ದು. ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಔಷಧಗಳನ್ನು ಅಂದರೆ ಸಿರಪ್ಗಳನ್ನು ಕೊಡುವಂಥದ್ದಿರೋದು, ಆ ಥರದ ಯಾವುದೇ ರೀತಿಯ ಒಂದು ಮೆಡಿಸಿನ್ಸನ್ನು ಕೊಡದೆ ಟ್ರೀಟ್ಮೆಂಟನ್ನು ಮಾಡುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಸೊ
ಅಂದರೆ ರಾಸಾಯನಿಕಗಳನ್ನು
ಬಳಸದೇ ಇರುವಂಥದ್ದು, ಪ್ರಕೃತಿ ದತ್ತವಾಗಿ ಸಿಗುವಂಥ ಪರಿಕರಗಳು ಅಂತಂದರೆ ಈಗ ಮಣ್ಣಿರ್ಬೋದು ಅಥವಾ ನೀರಿರ್ಬೋದು ಅಥವಾ ನಮ್ಮ ಒಂದು ಜೀವನ ಶೈಲಿಯ ಬದಲಾವಣೆಗಳನ್ನಿರ್ಬೋದು, ಅದನ್ನು ಅಳವಡಿಸಿಕೊಳ್ಳುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಅಂತ ಮಾಡ್ತೀವಿ ನಾವು ಅದರಲ್ಲಿ. ಸೊ ಆ ಒಂದು ಇದರಲ್ಲಿ ನಾವು ಪ್ರಕೃತಿ ಚಿಕಿತ್ಸೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಒಂದು ಇನ್ ಪೇಷಂಟ್ ಇದಕ್ಕೆ ಬಂದಾಗ ಅವರಿಗೆ ಬೆಳಗಿನ ಒಂದು ಉಪಹಾರದಲ್ಲಿ ಯಾವ ಥರ ಆಹಾರವನ್ನು ತಗೊಳ್ಬೇಕು, ಅದೇ ರೀತಿಯಾಗಿ ಬೆಳಿಗ್ಗೆದ್ದು ಯಾವ ಥರದ ಒಂದು ವ್ಯಾಯಾಮಗಳನ್ನು ಮಾಡಬೇಕು, ಅದೇ ರೀತಿಯಾಗಿ ಅವರ ಒಂದು ಜೀವನ ಶೈಲಿಯಲ್ಲಿ ಯಾವ ಥರದ ಒಂದು ಬದಲಾವಣೆಗಳನ್ನು ತರಬೇಕು, ಇದನ್ನೆಲ್ಲವನ್ನು ಹೇಳಿಕೊಡೋದ್ರೊಟ್ಟಿಗೆ ಕೆಲವೊಂದು ಸಣ್ಣ ಪುಟ್ಟ ನೋವಿನ ಎಣ್ಣೆಗಳನ್ನು ಆ ಥರದ ಒಂದು ಪರಿಕರಗಳನ್ನು ಯೂಸ್ ಮಾಡಿಕೊಂಡು ಟ್ರೀಟ್ಮೆಂಟನ್ನು ಕೊಡುವಂಥ ಒಂದು ಪ್ರಕ್ರಿಯೆಗೆ ಪ್ರಕೃತಿ ಚಿಕಿತ್ಸೆ ಅಂತ ಹೇಳ್ತಾರೆ. ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂತ ಹೇಳುವಂಥದ್ದು ಎರಡು ಒಟ್ಟಿಗೆ ಬರುತ್ತೆ. ಸೊ ಮೇಯ್ನ್ ಆಗಿಬಿಟ್ಟು ಈ ಒಂದು ಪ್ರಕೃತಿ ಚಿಕಿತ್ಸೆಯ ಒಂದು ಮುಖ್ಯ ಉದ್ದೇಶ ಅಂತ ಹೇಳಿದರೆ ಪ್ರಮೋಷನ್ ಆಫ್ ವೆಲ್ನೆಸ್ ಅಂತ ಹೇಳ್ತಾರೆ. ಅಂತಂದರೆ ಒಂದು ದೇಹದ ಆರೋಗ್ಯ, ಅದೇ ರೀತಿಯಾಗಿ ಮಾನಸಿಕ ಆರೋಗ್ಯ, ಅದೇ ರೀತಿಯಾಗಿ ಇಮೋಷನಲ್ ಬ್ಯಾಲೆನ್ಸನ್ನು ತರುವಂಥ ಒಂದು ಪ್ರಕ್ರಿಯೆಯನ್ನು ಈ ಒಂದು ಪ್ರಕೃತಿ ಚಿಕಿತ್ಸೆಯಲ್ಲಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಅಂದರೆ ಭಾವನಾತ್ಮಕ ಸಮತೋಲನವೂ ಕೂಡ ಇಲ್ಲಿ ಸೇರ್ಕೊಳ್ಳುತ್ತೆ.
ಸೇರ್ಕೊಳ್ಳುತ್ತೆ, ಹೌದು.
ನಮ್ಮ ಒಟ್ಟಾರೆ ಸೌಖ್ಯದ ಜೊತೆಗೆ ಅದು ಕೂಡ ಸೇರ್ಕೊಳ್ಳುತ್ತೆ.
ಹೌದು, ಯಾಕಂತಂದರೆ ಒಬ್ಬರು ದೈಹಿಕವಾಗಿ ಆರೋಗ್ಯವಾಗಿರ್ಬೇಕಾದ್ರೆ ಅವರು ಮಾನಸಿಕವಾಗಿ ಕೂಡ ಸದೃಢರಾಗಿರ್ಬೇಕಾಗತ್ತೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಪ್ರಕೃತಿ ಚಿಕಿತ್ಸೆ ಬಹಳ ಸಹಕಾರಿ ಆಗತ್ತೆ.
ಇನ್ನು ಪ್ರಕೃತಿ ಚಿಕಿತ್ಸೆಯ ತತ್ವಗಳು ಏನು ಅಂತೀರಿ?
ಪ್ರಕೃತಿ ಚಿಕಿತ್ಸೆ ತತ್ವಗಳು ಅಂತೇಳಿ ಬಂದಾಗ ಮೊದಲದಾಗಿ ಹೀಲಿಂಗ್ ಪವರ್ ಆಫ್ ನೇಚರ್ ಅಂತ ಹೇಳ್ತಾರೆ. ಅಂತಂದರೆ ನಮ್ಮ ದೇಹಕ್ಕೆ ಅದರದ್ದೇ ಆದಂಥ ಒಂದು ಸಮಯವನ್ನು ಕೊಟ್ಟಾಗ ಅದು ತನ್ನಿಂತಾನಾಗಿ ಗುಣಮುಖವಾಗುವಂಥ ಒಂದು ಸ್ಥಿತಿಗೆ ತಲುಪ್ತದೆ. ಸೊ ಅದಕ್ಕೆ ಏನು ಹೇಳ್ತಾರೆ, ಹೀಲಿಂಗ್ ಪವರ್ ಆಫ್ ನೇಚರ್ ಅಂತ ಹೇಳ್ತಾರೆ. ಅಥವಾ ರೋಗ ನಿರೋಧಕ ಶಕ್ತಿಯನ್ನು ದಿನೇ ದಿನೇ ಹೆಚ್ಚು ಮಾಡ್ತಾ ಹೋಗುತ್ತೆ, ಗುಣಪಡಿಸ್ಕೊಳ್ಳುವಂಥ, ಹೌದು, ದೇಹಕ್ಕಿದೆ.
ಅಂದರೆ ತನ್ನನ್ನೇ ತಾನೇ ಗುಣಪಡಿಸ್ಕೊಳ್ಳುವಂಥ ಶಕ್ತಿ ನಮ್ಮ ದೇಹಕ್ಕಿದೆ ಅಂತ.
ಸೊ ಅದನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಪ್ರಕೃತಿ ಚಿಕಿತ್ಸೆಯ ಮೊದಲೇ ತತ್ವ ಅಂತ ಹೇಳ್ಬೋದು. ಎರಡನೇದಾಗಿ ಐಡೆಂಟಿಫೈಯಿಂಗ್ the root cause ಅಂತ ಹೇಳುವಂಥದ್ದು, ಮೂಲ ಕಾರಣ. ಈಗ ಒಂದು ಕಾಯಿಲೆ ಬರಲಿಕ್ಕೆ ಒಂದು ಮೂಲ ಕಾರಣ ಇರುತ್ತೆ, ಒಂದೆರಡು ದಿನದಲ್ಲಿ ಬರುವಂಥ ಚಾನ್ಸಸ್ ಇರುವುದಿಲ್ಲ. ಸೊ ಆ particular identifying the root cause ಅಂತಂದರೆ ಯಾವ ಒಂದು ಇದರಿಂದ ಕಾಯಿಲೆ ಬಂತು, ಆ ಒಂದು ಮೂಲ ಕಾರಣವನ್ನು ಪತ್ತೆ ಹಚ್ಚಿ ಅದಕ್ಕೆ ಚಿಕಿತ್ಸೆಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಮೂರನೇದಾಗಿ treating the body as a whole ಅಂತಂದರೆ ಪೂರ್ತಿ ದೇಹವನ್ನು ಚಿಕಿತ್ಸೆಗೆ ಅನುಪಡಿಸುವಂಥ ಒಂದು ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇಲ್ಲೇನಾಗುತ್ತೆ, ಸಿಂಪ್ಟಮ್ ವೈಸ್ ಟ್ರೀಟ್ಮೆಂಟಿಗಿಂತಲೂ, ಅಂದರೆ ಈಗ ಬಂದಂಥ ರೋಗಿಯ ಒಂದು ಗುಣಲಕ್ಷಣಗಳನ್ನು ನೋಡಿ ಟ್ರೀಟ್ಮೆಂಟ್ ಕೊಡೋದಕ್ಕಿಂತಲೂ ಅದರ ಒಟ್ಟಿಗೆ ದೇಹದ ಪ್ರಕೃತಿಯನ್ನು ನೋಡಿ ದೇಹಕ್ಕೆ ಯಾವ ಥರದ ಒಂದು ರಿಜ್ಯುನೇಷನ್ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿ ತಿಳ್ಕೊಂಡು ಆ ಒಂದು ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಕ್ರಿಯೆ ಮೂರನೇ ತತ್ವ ಇದು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದ್ದು. ಮತ್ತು ನಾಲ್ಕನೇ ತತ್ವ ಅಂತ ಹೇಳಿದರೆ ಪ್ರಿವೆನ್ಷನ್ ಅಂತಂದರೆ ರೋಗ ಬರೋದಕ್ಕೆ ಮುಂಚೆನೇ ರೋಗವನ್ನು ತಡೆಗಟ್ಟುವಂಥ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಪ್ರಿವೆನ್ಷನ್. ಸೊ ಈ ನಾಲ್ಕು ತತ್ವಗಳ ಮೇಲೆ ಒಂದು ಪ್ರಕೃತಿ ಚಿಕಿತ್ಸೆಯ ಒಂದು ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು.
ಇನ್ನು ಮುಖ್ಯವಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ್ಯಾವ ವಿಧಾನಗಳನ್ನು ಬಳಸ್ಕೊಳ್ಳಲಾಗುತ್ತೆ?
ಪ್ರಕೃತಿ ಚಿಕಿತ್ಸೆ ನಾನು ಆಗ ಹೇಳಿದಾಗೆ it's a completely a drugless system of medicine. So ಇಲ್ಲಿ ನಾವು ಮೇನ್ ಆಗಿಬಿಟ್ಟು ನೀರಿನ ಚಿಕಿತ್ಸೆ ಅಥವಾ ಹೈಡ್ರೋಥೆರಪಿ ಅಂತ ಹೇಳ್ತಾರೆ, ಅದಕ್ಕೆ ಜಲಚಿಕಿತ್ಸೆ ಅಂತ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಮಡ್ ಥೆರಪಿ, ಮಣ್ಣಿನ ಚಿಕಿತ್ಸೆ. ಅದೇ ರೀತಿಯಾಗಿ ಕಲರ್ ಥೆರಪಿ ಅಂತ ಹೇಳ್ತಾರೆ. ಕಲರ್ ಥೆರಪಿ ಅಂತಂದರೆ ನಾವು ಬೇರೆ ಬೇರೆ ಕಲರ್ ಲೈಟ್ಗಳನ್ನು ಯೂಸ್ ಮಾಡಿಕೊಂಡು ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಕ್ರಿಯೆ. ಅದೇ ರೀತಿಯಾಗಿ ಮಸಾಜ್ ಥೆರಪಿ ಅಂತ ಹೇಳ್ತಾರೆ. ಸೊ ಮಸಾಜ್ ಥೆರಪಿಯಲ್ಲಿ ಪರ್ಟಿಕ್ಯುಲರ್ಲಿ ಫುಲ್ ಬಾಡಿ ಮಸಾಜ್ ಇರುತ್ತೆ ಅಥವಾ ಪಾರ್ಷಿಯಲ್ ಬಾಡಿ ಮಸಾಜ್ಗಳಿರುತ್ತೆ, ಅಥವಾ ನೋವಿನ ಜಾಗದಲ್ಲಿ ನಾವು ಅಭ್ಯಂಗ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಈ ಒಂದು ಚಿಕಿತ್ಸೆಯನ್ನು ಕೊಡುವಂಥ ಪ್ರಯತ್ನ, ದೇಹ ಮರ್ದನ ಚಿಕಿತ್ಸೆ ಅಂತ ಹೇಳ್ತೀವಿ.
ಅಂದರೆ ದೇಹ ಮರ್ದನ ಅಂತೀವಲ್ಲ.
ಮತ್ತು ಮ್ಯಾಗ್ನೆಟೋಥೆರಪಿ, ಅಯಸ್ಕಾಂತಗಳನ್ನು ಯೂಸ್ ಮಾಡಿಕೊಂಡು ನೋವು ನಿವಾರಣೆಗೆ ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಯತ್ನ. ಅದೇ ರೀತಿಯಾಗಿ natural diet and fasting therapy ಅಂತ ಹೇಳ್ಬಿಟ್ಟು ಉಪವಾಸ, ಅದೇ ರೀತಿಯಾಗಿ ನಿಯಮಿತವಾಗಿ ಒಂದು ಆಹಾರ ಸೇವನೆಯನ್ನು ಒಂದು ಥೆರಪಿಯಾಗಿ ಬಳಸ್ಕೊಳ್ಳುವಂಥ ಒಂದು ಪ್ರಕ್ರಿಯೆ. ಅದೇ ರೀತಿಯಾಗಿ ಮುಖ್ಯವಾಗಿ ನ್ಯಾಚುರೋಪತಿಯಲ್ಲಿ ಯೋಗ ಥೆರಪಿ ಅಂತ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್. ಸೊ ಯೋಗದ ಮುಖಾಂತರ ಅವರಿಗೆ ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕೊಡುವಂಥ ಒಂದು ಪ್ರಕ್ರಿಯೆ. ಅದೇ ರೀತಿಯಾಗಿ ಚೈನೀಸ್ ಮೆಡಿಸಿನ್ ಅಂತ ಹೇಳುವಂಥದ್ದು ಬಂದರೆ ಆಕ್ಯುಪಂಚರ್ ಅಂತ ಇರುತ್ತೆ, ಆಕ್ಯುಪ್ರೆಷರ್ ಅಂತ ಇರುತ್ತೆ, ಅದೇ ರೀತಿಯಾಗಿ ಕಪ್ಪಿಂಗ್ ಥೆರಪಿ ಅಂತ ಇರುತ್ತೆ. ಸೊ ಇದೆಲ್ಲ ನೋವು ನಿವಾರಣೆಗೆ ಕೊಡುವಂಥ ಟ್ರೀಟ್ಮೆಂಟ್ಗಳು ಅಂತ ಹೇಳ್ಬೋದು.
ಇವನ್ನೆಲ್ಲ ಕೂಡ ಈ ಪ್ರಕೃತಿ ಚಿಕಿತ್ಸೆ ಒಳಗೊಂಡಿರುತ್ತೆ.
ಒಳಗೊಂಡಿರುತ್ತೆ. ಹೌದು
ಇನ್ನು ಮುಖ್ಯವಾಗಿ ನಾವು ಜಲಚಿಕಿತ್ಸೆ ಅಂತ ಕೇಳ್ತೀವಿ.
ಹೌದು.
ಜಲಚಿಕಿತ್ಸೆ ಅಂದರೆ ಏನು?
ಜಲಚಿಕಿತ್ಸೆ ಅಂತ ಹೇಳಿ ಬಂದಾಗ ಇದೊಂದು ಪ್ರಕೃತಿ ಚಿಕಿತ್ಸೆಯ ಒಂದು ಭಾಗ ಅಂತ ಹೇಳ್ಬೋದು. ಇಲ್ಲಿ ಮೇನ್ ಆಗಿಬಿಟ್ಟು ಮೂರು ವಿಧದ ಟೆಂಪರೇಚರ್ಗಳಲ್ಲಿ ನಾವು ಜಲವನ್ನು ಯೂಸ್ ಮಾಡ್ತೀವಿ. ಒಂದು ಕೋಲ್ಡ್ ಟೆಂಪರೇಚರ್, ಮತ್ತೊಂದು ನ್ಯೂಟ್ರಲ್ ಟೆಂಪರೇಚರ್, ಅದೇ ರೀತಿಯಾಗಿ ಸ್ಟೀಮ್ ಟೆಂಪರೇಚರಲ್ಲಿ. ಸೊ ಸ್ಟೀಮ್ ಅಂತ ಬಂದಾಗ ನೀವು ಸ್ಟೀಮ್ ಬಾತ್ ಅಂತ ಕೇಳಿರ್ಬೋದು ಅಥವಾ ಬೇರೆ ಬೇರೆ ಉಗಿ ಸ್ನಾನ ಅಂತ ಕೇಳಿರ್ಬೋದು. ಸೊ ಅದರ ಮುಖಾಂತರ ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಕ್ರಿಯೆ. ಐಸ್ ಅಂತ ಬಂದಾಗ ಐಸ್ ಪ್ಯಾಕ್ಗಳು, ಅಂದರೆ ಮೇಯ್ನಾಗಿ ನೋವು ನಿವಾರಣೆಗೋಸ್ಕರ ಐಸ್ ಪ್ಯಾಕ್ಗಳನ್ನು ಕೊಡುವಂಥದ್ದು. ಅದೇ ರೀತಿಯಾಗಿ ಜಲವನ್ನು ಯೂಸ್ ಮಾಡಿ ಅಂತಂದರೆ ನಾರ್ಮಲ್ ಟೆಂಪರೇಚರಲ್ಲಿ ಯೂಸ್ ಮಾಡುವಂಥದ್ದು. ಅದರಲ್ಲಿ ಬೇರೆ ಬೇರೆ ವಿಧಾನಗಳು ಬರುತ್ತೆ. ಅಂದರೆ ಹಿಪ್ ಬಾತ್ ಇರ್ಬೋದು ಅಥವಾ ಡಿಲಕ್ಸ್ ಹೈಡ್ರೋ ಮಸಾಜ್ ಅಂತ ಹೇಳುವಂಥ ಇಂಥ ಟ್ರೀಟ್ಮೆಂಟ್ಗಳನ್ನು ಮೂರು ಬೇರೆ ಬೇರೆ ಟೆಂಪರೇಚರಲ್ಲಿ ಡಿವೈಡ್ ಮಾಡಿಕೊಂಡು ನಾವು ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಕಂಪ್ರೆಸಸ್ ಅಂತ ಹೇಳ್ತಾರೆ, ಪ್ಯಾಕ್ಸ್, ಕಂಪ್ರೆಸಸ್, ಬಾತ್ ಅಂತ ಹೇಳ್ಬಿಟ್ಟು. ಸೊ ಈ ಥರದ ಒಂದು ಚಿಕಿತ್ಸೆಯನ್ನು ಕೂಡ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸೊ ಮೇನ್ ಆಗಿಬಿಟ್ಟು ಜಲಚಿಕಿತ್ಸೆ ಏನು ಉಪಯೋಗ ಅಂತ ಹೇಳಿದರೆ ಮಾಂಸಖಂಡಗಳ ನೋವನ್ನು ನಿವಾರಣೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅದೇ ರೀತಿಯಾಗಿ ಇಂಪ್ರೂವ್ಮೆಂಟ್ ರೇಂಜ್ ಆಫ್ ಮೂವ್ಮೆಂಟ್ ಅಂತ ಹೇಳ್ತಾರೆ. ಅಂತಂದರೆ ಆ ಒಂದು ಗಂಟಿನ ಚಲನೆಯ ಒಂದು ರೇಂಜನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಜಲಚಿಕಿತ್ಸೆ ತುಂಬ ಸಹಕಾರಿಯಾಗುತ್ತೆ. ಅದೇ ರೀತಿಯಾಗಿ ರಿಲ್ಯಾಕ್ಸೇಷನ್, ಮಸಲ್ ಸ್ಟಿಫ್ನೆಸ್ ಇದ್ದಾಗ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡಲಿಕ್ಕೆ ಕೂಡ ಜಲಚಿಕಿತ್ಸೆ ತುಂಬ ಸಹಕಾರಿಯಾಗುತ್ತೆ. ಹಾಗಾಗಿ ಇದೆಲ್ಲವನ್ನು ಯೂಸ್ ಮಾಡಿಕೊಂಡು ಕೊಡುವಂಥ ಚಿಕಿತ್ಸಾ ವಿಧಾನವನ್ನು ಜಲಚಿಕಿತ್ಸೆ ಅಂತ ಹೇಳ್ತಾರೆ.
ಮತ್ತು ಹಬೆ ಒಂದು ಚಿಕಿತ್ಸೆನೂ ಬರುತ್ತಲ್ಲ, ಅದು ಜಲಚಿಕಿತ್ಸೆಗೆ ಬರುತ್ತಾ?
ಹೌದು ಹೌದು. ಅದರಲ್ಲಿ ನಾವು ಈಗ ನಾನು ಹೇಳಿದಾಗೆ ಮೂರು ವಿಧಾನಗಳಿರುತ್ತೆ ಜಲಚಿಕಿತ್ಸೆಯಲ್ಲಿ. ಅಂತಂದರೆ ಐಸ್ ಅಥವಾ ಒಂದು ಥಂಡಿಯ ಒಂದು ವಾತಾವರಣ, ಅದೇ ರೀತಿಯಾಗಿ ನ್ಯೂಟ್ರಲ್ ಟೆಂಪರೇಚರ್, ಅದೇ ರೀತಿಯಾಗಿ ಮೂರನೇದಾಗಿ ಸ್ಟೀಮ್ ಟೆಂಪರೇಚರ್ ಅಂತ ಹೇಳೋದು. ಸೊ ಸ್ಟೀಮ್ ಟೆಂಪರೇಚರಲ್ಲಿ ಹಬೆಯ ಸ್ಥಾನ ಬರುವಂಥದ್ದು.
ಇನ್ನು ಇದು ಮುಖ್ಯವಾಗಿ ನಮ್ಮ ದೇಹದ ಹೊರಗಡೆ ಕೊಡುವಂಥ ಚಿಕಿತ್ಸೆ ಆಯಿತು.
ಹೌದು,
ಇನ್ನು ನೀರನ್ನು ಸೇವನೆ ಮಾಡಿ ಕೂಡ ಚಿಕಿತ್ಸೆ ಇದೆಯಾ?
ಚಿಕಿತ್ಸೆ ಇದೆ. ಹೌದು. ಅದಕ್ಕೆ ನಾವು ಏನು ಹೇಳ್ತೀವಿ, ದಿನಕ್ಕೆ 2 ರಿಂದ 3 ಲೀಟರ್ ಆದರೂ ಒಬ್ಬ ವ್ಯಕ್ತಿ ನೀರನ್ನು ಕುಡಿಯುವಂಥ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಸೊ ಮಿನಿಮಮ್ ದಿನಕ್ಕೆ 2ರಿಂದ 3 ಲೀಟರ್. ಸೊ ಏನಕ್ಕೆ ಅಂತ ಹೇಳಿದರೆ 2ರಿಂದ 2.5 ಲೀಟರ್ ನೀರನ್ನು ನಮ್ಮ ದೇಹ ದಿನಕ್ಕೆ ಹೊರಗೆ ಹಾಕುತ್ತೆ. ಯಾವುದರ ಮುಖಾಂತರ, ಮೂತ್ರದ ಮುಖಾಂತರ ಇರ್ಬೋದು ಅಥವಾ ಬೆವರಿನ ಮುಖಾಂತರ ಇರ್ಬೋದು. ಈ ಎಲ್ಲ ವಿಧಾನಗಳಿಂದ ನಮ್ಮ ದೇಹದಿಂದ ನೀರು ಹೊರಗೆ ಹೋಗುತ್ತೆ. ಸೊ ಆ ಪರ್ಟಿಕ್ಯುಲರ್ ನೀರನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅಟ್ಲೀಸ್ಟ್ ದಿನಕ್ಕೊಂದು 2ರಿಂದ 3 ಲೀಟರ್ ಆದರೂ ನೀರನ್ನು ಕುಡಿಯುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ.
ಅದು ಕೂಡ ಒಂದು ಚಿಕಿತ್ಸೆ.
ಅದು ಕೂಡ ಒಂದು ಚಿಕಿತ್ಸಾ ವಿಧಾನ ಅಂತ ಹೇಳ್ಬೋದು.
ಇನ್ನು ಜಲಚಿಕಿತ್ಸೆ ಆದಮೇಲೆ ಮುಖ್ಯವಾಗಿ ಎಲ್ಲರಿಗೂ ಒಂದು ಪರಿಚಿತ ಅಂತ ಅಂದರೆ ಈ ಉಪವಾಸ.
ಉಪವಾಸ, ಹೌದು
ಈಗ ಒಂದು ಮಾತಿದೆ, ಲಂಘನಂ ಪರಮೌಷಧಂ ಅಂತ.
ಹೌದು.
ಈ ಉಪವಾಸದ ಮಹತ್ವ ಏನು ಮತ್ತು ಇದನ್ನು ಚಿಕಿತ್ಸಾ ಕ್ರಮವಾಗಿ ಹೇಗೆ ಬಳಸ್ಕೋಬೋದು ಅಂತ?
ಈಗ ಏನು ಹೇಳೋದು ಅಂತಂದರೆ, ಈ ಒಂದು ಲೈಫ್ ಸ್ಟೈಲ್, ಈಗ ಒಂದು ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ. ಸೊ ಯಾರೇ ನೋಡಿದರೂ ಮೊಬೈಲಲ್ಲಿ ಜಾಸ್ತಿ ಇರುವಂಥದ್ದು ಅಥವಾ ಆ್ಯಕ್ಟಿವ್ ಆಗಿ ಇರೋದಿಲ್ಲ, ಮುಂಚಿನ ಕಮ್ಮಿ ಇರುತ್ತೆ.
ದೈಹಿಕ ಚಟುವಟಿಕೆ ಕಡಿಮೆ ಇರುತ್ತೆ,
ಸೊ ಆ ಒಂದು ಸಮಯ ಮತ್ತು ಅದೇ ರೀತಿಯಾಗಿ ಆಹಾರ ಕ್ರಮದಲ್ಲಿ ಏರುಪೇರು.
ಸೊ ಇದರಿಂದಾಗಿ ಬರುವಂಥ ಹಲವಾರು ಕಾಯಿಲೆಗಳು ಈಗ ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಹೇಳ್ಬೋದು.
ಹೌದೌದು.
ಸೊ ಈ ಒಂದು ಕಾಯಿಲೆಗಳಿಗೆ ಪ್ರಮುಖವಾಗಿ ಉಪವಾಸ ಚಿಕಿತ್ಸೆ ತುಂಬ ಸಹಕಾರಿ ಆಗತ್ತೆ. ಸೊ ಉಪವಾಸ ಚಿಕಿತ್ಸೆ ಒಂದು ಯಾವ ಥರ ಚಿಕಿತ್ಸೆಯಾಗಿ ಬಳಸ್ಕೊಳ್ಬೋದು ಅಂದರೆ ಡಿಟಾಕ್ಸಿಫಿಕೇಷನ್ ಥೆರಪಿ ಅಂತ ಹೇಳ್ತಾರೆ. ಡಿಟಾಕ್ಸಿಫಿಕೇಷನ್ ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಕಲ್ಮಶಗಳನ್ನು ಹೊರಗೆ ಹಾಕುವಂಥ ಒಂದು ಪ್ರಕ್ರಿಯೆ. ಸೊ ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಹಕಾರಿಯಾಗತ್ತೆ. ಅದೇ ರೀತಿಯಾಗಿ ಹೊಸ ಜೀವಕೋಶಗಳ ಉತ್ಪತ್ತಿ ಕೂಡ ಈ ಒಂದು ಉಪವಾಸ ಚಿಕಿತ್ಸೆ ಅಂತ ಹೇಳುವಂಥ ಸಹಕಾರಿಯಾಗುತ್ತೆ. ಸೊ ರಿಸರ್ಚ್ಗಳು ಏನು ಹೇಳುತ್ತೆ ಅಂತಂದರೆ ಕ್ಯಾನ್ಸರ್ ಪೇಷಂಟ್ಗಳಲ್ಲಿ ಉಪವಾಸ ಚಿಕಿತ್ಸೆಯನ್ನು ನೀಡೋದ್ರೊಂದಿಗೆ ಅವರು ಟ್ರೀಟ್ಮೆಂಟನ್ನು ತಗೊಂಡಾಗ ಮೊದಲನೇ ಮತ್ತು ಎರಡನೇ ಹಂತದಲ್ಲಿರುವಂಥ ಕ್ಯಾನ್ಸರ್ ಚಿಕಿತ್ಸೆಗಳನ್ನು ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳುತ್ತೆ. ಅದೇ ರೀತಿಯಾಗಿ ತೂಕ ನಿಯಂತ್ರಣಕ್ಕೆ, ಸೊ ತೂಕ ನಿಯಂತ್ರಣಕ್ಕೆ ಖಾಲಿ ಉಪವಾಸ ಮಾಡಿದರೆ ಮಾತ್ರ ಸಾಕಾಗೋದಿಲ್ಲ, ಅದರೊಟ್ಟಿಗೆ ನಿಯಮಿತವಾಗಿ ವ್ಯಾಯಾಮಗಳನ್ನು ಅಳವಡಿಸಿಕೊಂಡು ಅಂದರೆ ಆಹಾರ ಕ್ರಮದಲ್ಲಿ ಬದಲಾವಣೆಗಳನ್ನು ತಂದರೆ ಅದು ಕೂಡ ಒಂದು ಚಿಕಿತ್ಸೆಯಾಗಿ ಉಪಯೋಗ ಆಗುತ್ತೆ. ಅದೇ ರೀತಿಯಾಗಿ ಜೀರ್ಣಾಂಗಕ್ಕೆ ವಿಶ್ರಾಂತಿಯನ್ನು ಕೊಡುವಂಥದ್ದು, ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು ಅಂತ ಹೇಳುವಂಥದ್ದು ಪದ್ಧತಿ ಇದೆ, ಅದನ್ನು ಕೂಡ ಫಾಲೋ ಮಾಡಬೇಕು. ಆದರೆ ಅದರ ಒಟ್ಟಿಗೆ ನಿಯಮಿತವಾಗಿ ಆಹಾರವನ್ನು ತಗೊಳ್ಳುವಂಥ ಅಭ್ಯಾಸವನ್ನು ಕೂಡ ಮಾಡುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್. ಅದರೊಟ್ಟಿಗೆ ವಾರಕ್ಕೆ ಒಮ್ಮೆ ಜೀರ್ಣಾಂಗಕ್ಕೆ ವಿಶ್ರಾಂತಿ ಅಂದರೆ ಕಂಪ್ಲೀಟಾಗಿ ರಿಲ್ಯಾಕ್ಸೇಷನನ್ನು ಕೊಡುವಂಥ ಪ್ರಯತ್ನ. ಸೊ ಅದರಿಂದಾಗಿ ಮೇಯ್ನಾಗಿ ಗ್ಯಾಸ್ಟ್ರೈಟಿಸ್ ಅಂತ ಸಮಸ್ಯೆಗಳನ್ನು ಕೂಡ, ಅದೇ ರೀತಿಯಾಗಿ ಕಾನ್ಸ್ಟಿಪೇಷನ್ ಇಂಥ ಸಮಸ್ಯೆಗಳು ಅಂದರೆ ಜೀರ್ಣಾಂಗಕ್ಕೆ ಸಂಬಂಧಪಟ್ಟ ಕೆಲವೊಂದು ಕಾಯಿಲೆಗಳನ್ನು ಕಮ್ಮಿ ಮಾಡಲಿಕ್ಕೆ ಸಹಕಾರಿ ಆಗತ್ತೆ. ಹಾಗಾಗಿ ನಾನು ಹೇಳೋದೇನಂತಂದರೆ ಉಪವಾಸ ಒಂದು ಪರ್ಟಿಕ್ಯುಲರ್ ಆಗಿ ವ್ರತ ಅಂತ ಮಾಡದೆ ಅದನ್ನು ಚಿಕಿತ್ಸೆಯಾಗಿ ಕೂಡ ನಮ್ಮ ದೇಹಕ್ಕೆ ಉಪಯೋಗಿಸ್ಕೊಳ್ಳಿಕ್ಕೆ ಆಗತ್ತೆ. ಸೊ ಕೆಲವೊಂದು ನಿಯಮಗಳಿದೆ ಉಪವಾಸ ಚಿಕಿತ್ಸೆಯಲ್ಲಿ. ಕೆಲವೊಂದು ನಿಯಮಗಳಂತಂದರೆ ಮಾರ್ಗದರ್ಶನ ಅತಿ ಪ್ರಾಮುಖ್ಯವಾಗಿರುತ್ತೆ. ಸೊ ಅಂತಂದರೆ ಇದೇ ಥರ ಉಪವಾಸವನ್ನು ಮಾಡಬೇಕು ಅಂತ ಹೇಳುವಂಥದ್ದು, ಮತ್ತು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ನಾವು ಉಪವಾಸವನ್ನು ಮಾಡುವಂಥದ್ದು.
ಹಂತ ಹಂತವಾಗಿ ಮಾಡ್ತಾರೆ.
ಸೊ ಒಂದೇ ಸತಿಗೆ ಇವತ್ತು ನಾನು ಊಟವನ್ನು ಬಿಡ್ತೇನೆ, ನಾನು ಇವತ್ತಿಂದ 3 ದಿನ ಊಟ ಬಿಡ್ತೇನೆ, ಅದು ಉಪವಾಸದ ಚಿಕಿತ್ಸೆ ಆಗೋದಿಲ್ಲ. ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಉಪವಾಸವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ನಿಯಮಿತವಾಗಿ 2ರಿಂದ 3 ಲೀಟರ್ ಆದರೂ ನೀರನ್ನು ಕುಡಿಯುವಂಥ ಪ್ರಯತ್ನ ಉಪವಾಸ ಚಿಕಿತ್ಸೆಯಲ್ಲಿ ಆಗಲೇಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ತಲೆನೋವು ಜಾಸ್ತಿ ಆಗುವಂಥ ಚಾನ್ಸಸ್ಗಳು ಇರುತ್ತೆ, ಅಥವಾ ಡಿಹೈಡ್ರೇಷನ್ ಅಂತ ಹೇಳ್ತಾರೆ.
ಹೌದು.
ಸೊ ನೀರಿನ ಅಂಶ ಕಮ್ಮಿಯಾಗಿ ತಲೆನೋವು ಜಾಸ್ತಿ ಆಗುವಂಥದ್ದು. ಅದೇ ರೀತಿಯಾಗಿ ವಿಶ್ರಾಂತಿ. ಸೊ ಉಪವಾಸ ಚಿಕಿತ್ಸೆಯ ಸಮಯದಲ್ಲಿ ಆದಷ್ಟು ವಿಶ್ರಾಂತಿಯನ್ನು ದಿನದಲ್ಲಿ ತಗೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಅದೇ ರೀತಿಯಾಗಿ ಉಪವಾಸವನ್ನು ನಿಲ್ಲಿಸುವ ಪ್ರಕ್ರಿಯೆ ಕೂಡ ತುಂಬ ಇಂಪಾರ್ಟೆಂಟ್. ಸೊ ನೀವು ಯಾವ ಥರ ಉಪವಾಸಕ್ಕೆ ಹೋದ್ರಿ ಅದೇ ಥರ ರಿವರ್ಸಲ್ಲಿ ಉಪವಾಸವನ್ನು ನಿಲ್ಲಿಸುವ ಪ್ರಕ್ರಿಯೆಯನ್ನು ಮಾಡಬೇಕು. ಸೊ ಇದೆಲ್ಲ ನಿಯಮಗಳನ್ನು ಅನುಸರಿಸಿ ಇದೆಲ್ಲ ಬೆನಿಫಿಟ್ಸ್ಗಳನ್ನು ನೀವು ಅರ್ಥಕೊಂಡಾಗ ಉಪವಾಸ ಒಂದು ಚಿಕಿತ್ಸೆಯಾಗಿ ಉಪಯೋಗ ಆಗ್ಬೋದು.
ಅಂದರೆ ಉಪವಾಸ ಚಿಕಿತ್ಸೆಯಿಂದ ನಾವು ಮಾಡ್ತಾ ಇರುವಾಗ ಒಂದು ವಿಶ್ರಾಂತಿ ಅಂದರೆ ದೈಹಿಕ ಶ್ರಮ ಇಲ್ಲದೆ ಇರುವಂಥ ಚಟುವಟಿಕೆಗಳಲ್ಲಿ ತೊಡ್ಕೋಬೋದು ಅಂತ ಒಂದಿದು.
ಹೌದು ಹೌದು ಹೌದು
ಇನ್ನೊಂದು ನಾವು ಮುಖ್ಯವಾಗಿ ಕೇಳುವಂಥದ್ದು ಈ ಮಣ್ಣನ್ನು ಬಳಸಿ ಮಾಡುವಂಥ ಚಿಕಿತ್ಸೆ ಅಂತ ಪ್ರಕೃತಿ ಚಿಕಿತ್ಸೆಯಲ್ಲಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು ಹೌದು ಹೌದು. ಸೊ ಮಣ್ಣಿನ ಚಿಕಿತ್ಸೆ ಅಂತೇಳಿ ಬಂದಾಗ ನಾವು ಒಂದು ಪೊಲ್ಯೂಷನ್ ಲೆಸ್ ಏರಿಯಾ ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ಪ್ರಾಕೃತಿಕವಾಗಿ ಯಾವುದೇ ರೀತಿಯ ಒಂದು ಪೊಲ್ಯೂಷನ್ ಇಲ್ಲದ ಜಾಗದಿಂದ ನಾವೇನು ಮಾಡ್ತೀವಿ, ಮಣ್ಣನ್ನು ತೆಗಿತೀವಿ. ಅಂದರೆ ಈಗ ಗದ್ದೆ ಇರ್ಬೋದು, ಗದ್ದೆಯಲ್ಲಿ 3ರಿಂದ 4 ಫೀಟ್ ಅಡಿಯ ಮಣ್ಣನ್ನು ತೆಗೆದು ಅದನ್ನು ಒಂದು ಟ್ಯಾಂಕಲ್ಲಿ ಸ್ಟೋರೇಜ್ ಮಾಡಿ ಅದನ್ನು ಒಂದು ನಯವಾದ ಒಂದು ಫಾರ್ಮಿಗೆ ಬಂದ ಮೇಲೆ, ಅಂತಂದರೆ ತುಂಬ ನೈಸ್ ಆಗಿರಬೇಕು. ಸೊ ಆ ಒಂದು ಫಾರ್ಮಿಗೆ ಬಂದ ಮೇಲೆ ಅದನ್ನು ಚಿಕಿತ್ಸೆಗೆ ಉಪಯೋಗಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಮುಖ್ಯವಾಗಿ ಲೇಪನಕ್ಕೆ ಬಳಸ್ತೀರ ಅದು?
ಲೇಪನಕ್ಕೆ ಅದರಲ್ಲಿ ಎರಡು ವಿಧಗಳಿದೆ. ಒಂದು ಪ್ಯಾಕ್ ಅಂತ ಹೇಳ್ಬಿಟ್ಟು, ಅಂತಂದರೆ ಸಣ್ಣ ಒಂದು ಪಟ್ಟಿಯನ್ನು ಮಾಡಿ ಕಣ್ಣಿನ ಮೇಲೆ ಅಥವಾ ಹೊಟ್ಟೆ ಮೇಲೆ ಇಟ್ಕೊಳ್ಳುವಂಥ ಒಂದು ಪ್ರಕ್ರಿಯೆ, ಅದಕ್ಕೆ ಪ್ಯಾಕ್ಸ್ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮಡ್ ಬಾತ್ ಅಂತ ಹೇಳ್ತಾರೆ. ಸೊ ಮಣ್ಣಿನ ಸ್ನಾನ. ಸೊ ಮಣ್ಣಿನ ಸ್ನಾನ ಅದೇ ರೀತಿಯಾಗಿ ಪ್ಯಾಕ್. ಸೊ ಮಣ್ಣಿನ ಪ್ಯಾಕ್ ಅಂತ ಹೇಳುವಂಥದ್ದು ಮೇಯ್ನಾಗಿ ಒಂದು ಗ್ಯಾಸ್ಟ್ರೈಟಿಸ್ ಸಮಸ್ಯೆಗಳಿರ್ಬೋದು ಅಥವಾ ನಿಮಗೆ ಕಣ್ಣಿನ ದೋಷಗಳಲ್ಲಿ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಇದೆ. ನಮ್ಮಲ್ಲಿರುವಂಥ ಡೆಡ್ ಸೆಲ್ಸ್ ಅಂತ ಹೇಳ್ತಾರೆ. ಸೊ ಚರ್ಮದಲ್ಲಿ ಹಳೆಯ ಸೆಲ್ಸ್ಗಳಿರುತ್ತೆ. ಸೊ ಅದನ್ನು ಹೋಗಲಾಡಿಸಲಿಕ್ಕೆ, ಅದೇ ರೀತಿಯಾಗಿ ದೇಹದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಮಣ್ಣಿನ ಸ್ನಾನ ಅತ್ಯಂತ ಪ್ರಾಮುಖ್ಯತೆಯನ್ನು ವಹಿಸಿದೆ. ಸೊ ಇದು ಕೂಡ ಒಂದು ಪ್ರಕೃತಿ ಚಿಕಿತ್ಸೆಯ ಒಂದು ಭಾಗ ಅಂತ ಹೇಳ್ಬೋದು.
ಮತ್ತು ಹುತ್ತದ ಮಣ್ಣನ್ನು ಕೂಡ ಇದಕ್ಕೆ ಬಳಸ್ತಾರಲ್ವ?
ಹೌದು, ಅದನ್ನು ಕೂಡ ಬಳಸ್ತಾರೆ. ಬಟ್ ಅದಕ್ಕಿಂತ ಪ್ರಮುಖವಾಗಿ ನಾವು ಬಳಸುವಂಥ ಮಣ್ಣು ಗದ್ದೆಯಲ್ಲಿ ಮೇಲ್ಪದರದಿಂದ 3ರಿಂದ 4 ಫೀಟ್ ಅಡಿಯಲ್ಲಿರುವಂಥ ಮಣ್ಣನ್ನು ಉಪಯೋಗಿಸುವಂಥದ್ದು.
ಅಂದರೆ ಗದ್ದೆನಲ್ಲೂ ಕೂಡ ಈಗ ರಾಸಾಯನಿಕಗಳನ್ನು ಬಳಸೋ ಸಾಧ್ಯತೆ ಇರುತ್ತೆ, ಆದ್ದರಿಂದ ಸ್ವಲ್ಪ ಆಳಕ್ಕೆ ಹೋಗಿ ತಗೋಬೇಕಾಗತ್ತೆ.
ಹೌದು ಹೌದು ಹೌದು. ಆಳಕ್ಕೆ ಹೋಗಿ ಅದನ್ನು ಯೂಸ್ ಮಾಡ್ಕೊಳ್ಳುವಂಥ. ಹೌದು ಹೌದು
ಇದು ಮಣ್ಣು ಚಿಕಿತ್ಸೆ ಬಗ್ಗೆ ಆಯಿತು.
ಹೌದು
ಇನ್ನು ತಾವು ತಿಳಿಸಿದ್ರಿ ಈಗ ಬಣ್ಣಗಳನ್ನು ಬಳಸ್ಕೊಂಡು ಕೂಡ ಚಿಕಿತ್ಸೆ ಮಾಡ್ಬೋದು ಅಂತ, ಅದು ಹೇಗೆ ಅಂತೀರಿ?
ಹೌದು. ಕಲರ್ ಥೆರಪಿ ಅಂತ ಹೇಳ್ತಾರೆ. ಸೊ ಕಲರ್ ಥೆರಪಿ ಅಂತ ಬಂದಾಗ ನೀಲಿ ಬಣ್ಣ ಅಥವಾ ನೀಲಿಯ ಒಂದು ಲೈಟ್ ಹಾಕಿದರೆ ನಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಈ ಥರದ ಕೆಲವೊಂದು ಬಣ್ಣಗಳನ್ನು ಯೂಸ್ ಮಾಡಿಕೊಂಡು ನಾವು ಟ್ರೀಟ್ಮೆಂಟನ್ನು ಕೊಡುವಂಥ ಪ್ರಕ್ರಿಯೆ. ಸೊ ಅದರಲ್ಲಿ ನೋವು ನಿವಾರಣೆಗೆ ಈಗ ಫಾರ್ ಎಕ್ಸಾಂಪಲ್ ಮಸಲ್ ಸ್ಟಿಫ್ನೆಸ್ ಇದೆ ಅಂಥ ಸಮಯದಲ್ಲಿ ಅವರಿಗೆ ಕೆಂಪು ಬಣ್ಣವನ್ನು ಕೊಡುವಂಥ ಒಂದು ಇದು. ಸೊ ಈ ಥರದ ಒಂದು ಬಣ್ಣದ ಚಿಕಿತ್ಸೆಯನ್ನು ಕೂಡ ಒಂದು ಪ್ರಕೃತಿ ಚಿಕಿತ್ಸೆಯ ಭಾಗವಾಗಿ ಅನುಸರಿಸ್ತವೆ. ಆದರೆ ಅದಕ್ಕಿಂತ ಪ್ರಮುಖವಾಗಿ ಬೇರೆ ಚಿಕಿತ್ಸೆಗಳನ್ನು ಜಾಸ್ತಿ ಉಪಯೋಗಿಸ್ತಾ ಬರ್ತೇವೆ. ಈಗ ನೋವು ನಿವಾರಣೆಗೆ ಇರ್ಬೋದು, ಫಿಸಿಯೋಥೆರಪಿ ಅಥವಾ ಅಕ್ಯುಪಂಚರ್ ಅಂಥ ಚಿಕಿತ್ಸೆಗಳನ್ನು ಜಾಸ್ತಿ ಯೂಸ್ ಮಾಡ್ತೇವೆ. ಇದನ್ನು ಅಂದರೆ ಅಷ್ಟು ಪ್ರಚಲಿತದಲ್ಲಿ ಇಲ್ಲ.
ಮತ್ತು ಈ ಸುವಾಸನಾ ಚಿಕಿತ್ಸೆ ಅಂತಾರಲ್ಲ, ಅದು ಇದಕ್ಕೆ ಬರುತ್ತಾ ಪ್ರಕೃತಿ?
ಅದು ಪ್ರಕೃತಿ ಚಿಕಿತ್ಸೆಯಲ್ಲಿ ಬರುತ್ತೆ. ಬಟ್ ಸುವಾಸನೆ ಚಿಕಿತ್ಸೆ ಅಂತ ಹೇಳುವಂಥದ್ದು ಈಗದ ಒಂದು ಇದರಲ್ಲಿ ಬಂದಿರುವಂಥ ಒಂದು ಪ್ರಕ್ರಿಯೆ.
ಇನ್ನು ಈ ಹಸಿ ಆಹಾರದ ಸೇವನೆಗೆ ಇಲ್ಲಿ ಒತ್ತನ್ನು ಕೊಡಲಾಗತ್ತೆ, ಅಂದರೆ ಪ್ರಾಕೃತಿಕ ಆಹಾರದ ಬಗ್ಗೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು ಹೌದು. ಸೊ ಹಸಿ ಆಹಾರದ ಸೇವನೆ ಅಂತೇಳಿ ಬಂದಾಗ ಪ್ಲ್ಯಾಂಟ್ ಬೇಸ್ಡ್ ಡಯಟ್ ಅಂತ ಹೇಳ್ತೀವಿ. ಅಂದರೆ ಒಂದು ಈಗ ಪ್ರಕೃತಿ ದತ್ತವಾಗಿ ಸಿಗುವಂಥ ಆಹಾರಗಳನ್ನು ಯೂಸ್ ಮಾಡ್ಕೊಳ್ಳುವಂಥ ಗೆಡ್ಡೆಗೆಣಸುಗಳು ಅಂತ ಒಂದು ಆಹಾರಗಳು.
ಅಂದರೆ ಗೆಡ್ಡೆಗೆಣಸುಗಳು, ಹಣ್ಣುಗಳು.
ಹೌದು ಹೌದು. ಸೊ ಅದರಲ್ಲಿ ಪ್ರಮುಖವಾಗಿ ಹಸಿ ತರಕಾರಿಗಳನ್ನು ಸೇವನೆಯನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಡ್ರೈ ಫ್ರೂಟ್ಸ್, ಈಗ ಗೋಡಂಬಿ ಇರ್ಬೋದು, ಅಂಥ ಆಹಾರಗಳನ್ನು ಸೇವನೆ ಮಾಡುವಂಥದ್ದು, ಅಥವಾ ವೆಜಿಟೇಬಲ್ಸ್ಗಳನ್ನು ಸೇವನೆಯನ್ನು ಮಾಡುವಂಥದ್ದು, ಅಥವಾ ಹಣ್ಣುಗಳನ್ನು ಸೇವನೆ ಮಾಡುವಂಥದ್ದು, ಇದು ಹಸಿ ಆಹಾರಗಳ ಸೇವನೆಯಲ್ಲಿ ಬರುವಂಥ ಒಂದು ಬೇರೆ ಬೇರೆ ವಿಧಾನಗಳು ಅಂತ ಹೇಳ್ಬೋದು. ಸೊ ಇದನ್ನು ಮಾಡಬೇಕಾದ್ರೆ ಏನು ಉಪಯೋಗ ಅಂತ ಹೇಳುವಂಥದ್ದು, ಸೊ ಮೇನಾಗಿ ತೂಕ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ವಿಟಮಿನ್ಸ್, ನಮ್ಮ ದೇಹಕ್ಕೆ ಬೇಕಾದಂಥ ವಿಟಮಿನ್ಸ್ ಮತ್ತು ಮಿನರಲ್ಸ್, ಸೊ ಮೈನ್ಯೂಟ್ ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳು ಬೇಯಿಸಿದಾಗ ಅದು ನಷ್ಟ ಆಗುತ್ತೆ. ಸೊ ಅದನ್ನು ಹಸಿ ಆಹಾರ ಸೇವನೆಯಲ್ಲಿ ಉಪಯೋಗಿಸಿದಾಗ ಅದು ದೇಹಕ್ಕೆ ತುಂಬ ಲಭ್ಯವಾಗುತ್ತದೆ. ಅದರೊಟ್ಟಿಗೆ ನೀರಿನ ಅಂಶ ಜಾಸ್ತಿ ಇರುವಂಥ ತರಕಾರಿಗಳು, ಫಾರ್ ಎಕ್ಸಾಂಪಲ್ ಕುಕುಂಬರ್ ಇರ್ಬೋದು, ಸೌತೆಕಾಯಿ.
ಹೌದು, ಸೌತೆಕಾಯಿ.
ಸೊ ಅಂಥ ತರಕಾರಿಗಳು ಏನು ಮಾಡುತ್ತೆ ಅಂತಂದರೆ ನಮಗೆ ವೆಯ್ಟ್ ರಿಡಕ್ಷನ್ಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಎಲ್ಲ ಒಂದು ದೇಹದ ಒಂದು ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಸಹಕಾರಿ ಆಗುತ್ತೆ.
ಮತ್ತು ಈ ಹಸಿ ತರಕಾರಿ ಮತ್ತು ಹಣ್ಣುಗಳಲ್ಲಿ ನಾರಿನಾಂಶ ಹೆಚ್ಚಾಗಿರುತ್ತೆ.
ನಾರಿನ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಸೊ ಅದರೊಟ್ಟಿಗೆ ಹಸಿ ಆಹಾರಗಳ ಸೇವನೆಯನ್ನು ಮಾಡಬೇಕಾದ್ರೆ ಕೆಲವರೊಂದು ಅಭ್ಯಾಸ ಇದೆ, ಅದರ ಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಇಂಥದನ್ನೆಲ್ಲ ಹಾಕ್ಕೊಳ್ಳುವಂಥದ್ದು. ಸೊ ಅಂಥ ಒಂದು ಇದನ್ನು ಅವಾಯ್ಡ್ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಬೇಕು. ಸೊ ಉಪ್ಪು ಮತ್ತು ಸಕ್ಕರೆಯನ್ನು ಯಾವುದೇ ಕಾರಣಕ್ಕೂ ಹಸಿ ಆಹಾರ ಸೇವನೆಯೊಟ್ಟಿಗೆ ರುಚಿಗೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಹಾಕಿಕೊಳ್ಳಕ್ಕೆ ಹೋಗಬಾರ್ದು.
ಮತ್ತು ಅಯಸ್ಕಾಂತವನ್ನು ಕೂಡ ಬಳಸಿ ಒಂದು ಚಿಕಿತ್ಸೆ ನೀಡಲಾಗುತ್ತೆ.
ಹೌದು ಹೌದು. ಸೊ ಅದಕ್ಕೆ ನಾವು ಮ್ಯಾಗ್ನೆಟೋಥೆರಪಿ ಅಂತ ಹೇಳ್ತೀವಿ. ಸೊ ಆ ಮ್ಯಾಗ್ನೆಟೋಥೆರಪಿಯಲ್ಲಿ ಮೇನ್ ಆಗಿಬಿಟ್ಟು ನೋವು ನಿವಾರಣೆಗೋಸ್ಕರವಾಗಿ ಅದನ್ನು ಕೊಡುವಂಥ ಒಂದು ಪ್ರಕ್ರಿಯೆ. ಅದರಲ್ಲಿ ಬೇರೆ ಬೇರೆ ನಾರ್ತ್ ಪೋಲ್ ಇರ್ಬೋದು, ಸೌತ್ ಪೋಲ್ ಮ್ಯಾಗ್ನೆಟ್ಗಳನ್ನು ಅಂದರೆ ಅದರ ಒಂದು ಆ್ಯಂಗಲಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟನ್ನು ಕೊಡುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಅದು ಅಯಸ್ಕಾಂತ ಚಿಕಿತ್ಸೆ ಅಂತ ಹೇಳ್ತಾರೆ. ಸೊ ಪ್ರಮುಖವಾಗಿ ಅಯಸ್ಕಾಂತ ಚಿಕಿತ್ಸೆಯನ್ನು ಯೂಸ್ ಮಾಡುವಂಥದ್ದು ಬೆನ್ನೋವಿಗೆ, ಮಂಡಿ ನೋವಿಗೆ, ಅದೇ ರೀತಿಯಾಗಿ ಎಲ್ಬೋ ಪೇಯ್ನ್ ಅಂತ ಹೇಳ್ತಾರೆ, ಟೆನ್ನಿಸ್ ಎಲ್ಬೋ ಅಂತ ಬರುತ್ತೆ. ಸೊ ಅಂಥ ಚಿಕಿತ್ಸೆಗಳಿಗೆ ನಾವು ಅಯಸ್ಕಾಂತವನ್ನು ಯೂಸ್ ಮಾಡ್ತೀವಿ.
ಅಂಥವಕ್ಕೆಲ್ಲನೂ ಅದನ್ನು ಬಳಸ್ಕೋಬೋದು.
ಹೌದು ಹೌದು ಹೌದು.
ಅಂದರೆ ಅಲ್ಲಿ ಏನು ಆ ಅಯಸ್ಕಾಂತದ ಒಂದು ಸೆಳೆಯುವಿಕೆ ಶಕ್ತಿ.
ಸೆಳೆಯುವಿಕೆಯಿಂದ ನೋವು ಕಮ್ಮಿ ಆಗುತ್ತೆ ಅಂತ ಹೇಳುವಂಥ ಒಂದು ಥಿಯರಿಯನ್ನು ಹಿಡ್ಕೊಂಡು ಆ ಒಂದು ಟ್ರೀಟ್ಮೆಂಟನ್ನು ಮಾಡುವಂಥದ್ದು.
ಇನ್ನು ಈ ಆಕ್ಯುಪಂಕ್ಚರ್ ಬಗ್ಗೆ ನಾವು ಕೇಳ್ತಾ ಇರ್ತೀವಿ, ಅಂದರೆ ಈ ಸೂಜಿ ಚಿಕಿತ್ಸೆ ಅಂತ ಅಂದು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀವಿ.
ಹೌದು ಹೌದು ಹೌದು. ಸೂಜಿ ಚಿಕಿತ್ಸೆ ಅಂತ ಹೇಳಿ ಬಂದಾಗ ಅದು one of the Chinese medicine ಅಂತ ಹೇಳ್ಬೋದು, ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಂತ. ಸೊ ಇಲ್ಲೇನು ಮಾಡ್ತೀವಿ ಅಂತಂದರೆ ತೆಳುವಾದ ಸೂಜಿ ಇರುತ್ತೆ. ಸೊ ಅದನ್ನು ದೇಹದ ಒಂದು ಪರ್ಟಿಕ್ಯುಲರ್ ಭಾಗಕ್ಕೆ, ಅಂತಂದರೆ ಈಗ ಯಾವ ಜಾಗದಲ್ಲಿ ನೋವಿದೆ ಆ ಜಾಗಕ್ಕೆ ಇನ್ಸರ್ಟ್ ಮಾಡುವಂಥದ್ದು, ಅಥವಾ ಅದರಲ್ಲಿ ಕೆಲವೊಂದು ಮೆರಿಡಿಯನ್ಸ್ ಅಂತ ಇರುತ್ತೆ. ಸೊ ಮೆರಿಡಿಯನ್ಸ್ ಅಂತಂದರೆ ಅದರಲ್ಲಿ ರೇಖೆಗಳು ಅಂತ ಹೇಳ್ತಾರೆ. ಸೊ ಆ ರೇಖೆಗಳ ಮೇಲೆ ನಾವು ಸೂಜಿಯನ್ನು ಚುಚ್ಚುವಂಥ ಒಂದು ಪ್ರಯತ್ನ. ಆ ಸೂಜಿಯನ್ನು ಚುಚ್ಚಿ ಒಂದು 20ರಿಂದ 30 ನಿಮಿಷ ಆ ಸೂಜಿ ಅಲ್ಲೇ ಇರುತ್ತೆ. ಸೊ ಆ ಒಂದು ಸಮಯದಲ್ಲಿ ನಮ್ಮ ಒಂದು ಪೇಷಂಟ್ ಏನು ಬಂದಿರ್ತಾರೆ ಅವ್ರು ಕಂಪ್ಲೀಟ್ ರೆಸ್ಟ್ ಆ್ಯಂಡ್ ರಿಲ್ಯಾಕ್ಸೇಷನಲ್ಲಿ ಇರ್ತಾರೆ. ಸೊ ಸೂಜಿ ಚಿಕಿತ್ಸೆ ಅಕ್ಯುಪಂಚರ್ ಅಂತೇಳಿ ಬಂದಾಗ ಅದರಲ್ಲಿ ಬೇರೆ ಬೇರೆ ವಿಧಾನಗಳಿದೆ. ಒಂದು ಡ್ರೈ ನೀಡ್ಲಿಂಗ್ ಅಂತ ಹೇಳ್ತಾರೆ. ಡ್ರೈ ನೀಡ್ಲಿಂಗ್ ಅಂತ ಬಂದಾಗ ಫಾರ್ ಎಕ್ಸಾಂಪಲ್ ಫ್ರೋಸನ್ ಶೋಲ್ಡರ್ ಇರುತ್ತೆ ಅಥವಾ ಕುತ್ತಿಗೆ ಒಂದು ಸ್ಟಿಫ್ನೆಸ್ ಇರುತ್ತೆ.
ಹೌದೌದು.
ಸೊ ಆ ಒಂದು ಸಮಯದಲ್ಲಿ ನಾವು ಆ ಒಂದು ಮಸಲ್ಸ್, ಯಾವ ಒಂದು ಮಾಂಸಖಂಡ ಅದರಲ್ಲಿ ಸ್ಟಿಫ್ ಆಗಿದೆ ಎಲ್ಲಿಂದ ಆ ಮಾಂಸಖಂಡ ಹುಟ್ಟತ್ತೆ, ಎಲ್ಲಿಗೆ ಆ ಮಾಂಸಖಂಡ ಹೋಗಿ ಸೇರ್ತದೆ, ಆ ಎರಡು ಜಾಗಕ್ಕೆ ಸೂಜಿಯನ್ನು ಹಾಕಿ ಅಲ್ಲಿ ಸ್ಟಿಮ್ಯುಲೇಷನನ್ನು ಮಾಡುವಂಥದ್ದು. ಸೊ ಅದಕ್ಕೆ ಡ್ರೈ ನೀಡ್ಲಿಂಗ್ ಅಂತ ಹೇಳ್ತಾರೆ. ಎರಡನೇದಾಗಿ ಅಕ್ಯುಪ್ರೆಷರ್ ಅಂತ ಹೇಳ್ತಾರೆ. ಸೊ ಅಕ್ಯುಪ್ರೆಷರ್ ಅಂತೇಳಿ ಬಂದಾಗ ಯಾವ ಜಾಗದಲ್ಲಿ ನೋವಿದೆ ಅಥವಾ ಆ ನೋವಿಗೆ ಸಂಬಂಧಪಟ್ಟ ಜಾಗ ಯಾವ ರೇಖೆಯಲ್ಲಿ ಬರುತ್ತೆ, ಆ ಜಾಗದ ಮೇಲೆ ನಾವು ಪ್ರೆಷರನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ಇದು ಅಕ್ಯುಪ್ರೆಷರ್ ಅಂತ ಹೇಳ್ತಾರೆ. ಅದೇ ರೀತಿ ಕಪ್ಪಿಂಗ್ ಥೆರಪಿ ಅಂತ ಕೇಳಿರ್ಬೋದು ನೀವು. ಸ್ಪೋರ್ಟ್ಸ್ ಮೆಡಿಸಿನಲ್ಲಿ ಕಪ್ಪಿಂಗ್ ಥೆರಪಿ ತುಂಬ ಇಂಪಾರ್ಟೆಂಟ್. ಅಂತಂದರೆ ಮೇನಾಗಿ ಕಪ್ ಏನು ಮಾಡುತ್ತಂದರೆ ಆ ಪರ್ಟಿಕ್ಯುಲರ್ ಮಸಲ್ಸನ್ನು ಸಕ್ ಮಾಡಿಬಿಟ್ಟು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡುತ್ತೆ. ಆ ವ್ಯಾಕ್ಯೂಮ್ ಕ್ರಿಯೇಟ್ ಆದ ಇದರಿಂದ ಮಸಲ್ಗಳು ರಿಲ್ಯಾಕ್ಸ್ ಮಾಡುವಂಥ ಒಂದು ಪ್ರಕ್ರಿಯೆಗೆ ಕಪ್ಪಿಂಗ್ ಥೆರಪಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಎಲೆಕ್ಟ್ರೋ ಆಕ್ಯುಪಂಚರ್ ಅಂತ ಇದೆ. ಎಲೆಕ್ಟ್ರೋ ಆಕ್ಯುಪಂಚರ್ ಅಂತ ಹೇಳಿ ಬಂದಾಗ ಆ ಪರ್ಟಿಕ್ಯುಲರ್ ನಾವು ಚುಚ್ಚಿದ ಸೂಜಿಗೆ ಕರೆಂಟನ್ನು ಕೊಡುವಂಥ ಪ್ರಕ್ರಿಯೆ. ಅಂತಂದರೆ ಮಿನಿಮಮ್ ಅಮೌಂಟ್ ಆಫ್ ಕರೆಂಟ್ ಅಥವಾ ಸ್ಟಿಮ್ಯುಲೇಷನನ್ನು ಕೊಟ್ಟು ಆ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡುವಂಥ ಒಂದು ಪ್ರಕ್ರಿಯೆ. ಅದೇ ರೀತಿಯಾಗಿ ಆರಿಕ್ಯುಲೋಥೆರಪಿ ಅಂತ ಹೇಳ್ತೀವಿ. ಸೊ ಕಿವಿಯಲ್ಲಿ ನಮ್ಮ ದೇಹವನ್ನು ರೆಪ್ರೆಸೆಂಟ್ ಮಾಡುವಂಥ ಬೇರೆ ಬೇರೆ ಭಾಗಗಳಿದೆ. ಸೊ ಈ ಸಣ್ಣ ಕಿವಿ ಆದರೂ ಕೂಡ ಅದರಲ್ಲಿ ದೇಹದ ಬೇರೆ ಬೇರೆ ಭಾಗಗಳ ಆ ಪರ್ಟಿಕ್ಯುಲರ್ ಭಾಗಕ್ಕೆ ನಾವು ಸೂಜಿಯನ್ನು ಚುಚ್ಚಿ ಆ ಪರ್ಟಿಕ್ಯುಲರ್ ಏರಿಯಾವನ್ನು ಸ್ಟಿಮ್ಯುಲೇಟ್ ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಇದು ಅಕ್ಯುಪಂಚರ್ ಅಥವಾ ಸೂಜಿ ಚಿಕಿತ್ಸೆಯಲ್ಲಿ ಬರುವಂಥ ಬೇರೆ ಬೇರೆ ವಿಧಾನಗಳು ಅಂತ ಹೇಳ್ಬೋದು. ಸೊ ಮುಖ್ಯವಾಗಿ ಸೂಜಿ ಚಿಕಿತ್ಸೆ ಯಾವುದಕ್ಕೆಲ್ಲ ಉಪಯೋಗಿಸ್ತೇವೆ ಅಂತಂದರೆ ನೋವು ನಿವಾರಣೆಗೆ, ಬೆನ್ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು ಅಥವಾ ಮಂಡಿ ನೋವು ಇರ್ಬೋದು ಅಂತ ನಿವಾರಣೆಗೆ. ಅದೇ ರೀತಿಯಾಗಿ ತಲೆನೋವು, ತಲೆನೋವಲ್ಲಿ ಜನರಲ್ ಹೆಡೇಕ್ ಅಂತ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಮೈಗ್ರೇನ್ ಹೆಡೇಕ್ ಅಂತ ಕೂಡ ಹೇಳ್ತಾರೆ. ಸೊ ಅಂಥದಕ್ಕೆ ಕೂಡ ಸೂಜಿ ಚಿಕಿತ್ಸೆ ತುಂಬ ಉಪಯೋಗ ಆಗುತ್ತೆ. ಅದೇ ರೀತಿಯಾಗಿ ಆರ್ಥರೈಟಿಸ್ ಕಂಡೀಷನ್, ಆಸ್ಟಿಯೋ ಆರ್ಥರೈಟಿಸ್ ಇರ್ಬೋದು, ರುಮೆಟೆಡ್ ಆರ್ಥರೈಟಿಸ್ ಇರ್ಬೋದು, ಅಂಥ ಕಂಡೀಷನ್ಗಳಲ್ಲಿ ನೋವು ನಿವಾರಣೆಗೆ ಸಹಕಾರಿ ಆಗುತ್ತೆ. ಹೀಗಾಗಿ ಈ ಒಂದು ಚಿಕಿತ್ಸೆಯನ್ನು ಬೇರೆ ಬೇರೆ ನೋವು ನಿವಾರಣಾ ಚಿಕಿತ್ಸೆಯಾಗಿ ದೇಶದಾದ್ಯಂತ ಅದೇ ರೀತಿಯಾಗಿ ವಿಶ್ವದಾದ್ಯಂತ ಇದನ್ನು ಉಪಯೋಗಿಸ್ತಾ ಇದ್ದಾರೆ, ಅನುಸರಿಸ್ತಾ ಇದ್ದೇವೆ.
ನಮ್ಮಲ್ಲೂ ಇದನ್ನು ಅನುಸರಿಸ್ತಾ ಇದ್ದಾರೆ.
ಹೌದು,
ಇನ್ನೊಂದು ಕೆಲವೊಂದು ದೇಹದ ಭಾಗಗಳಿಗೆ ಒತ್ತಡವನ್ನು ನೀಡುವಂಥದ್ದು ಅಕ್ಯುಪ್ರೆಷರ್ ಅಂತ, ಅದನ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ.
ಆಕ್ಯುಪ್ರೆಷರ್ ಅಂತ, ಹೌದು, ಅದನ್ನು ಕೂಡ ಬಳಸ್ಕೊಳ್ತೀವಿ. ಸೊ ಆಕ್ಯುಪಂಚರ್ ಮತ್ತು ಆಕ್ಯುಪ್ರೆಷರ್ ಮಧ್ಯದಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದರೆ, ಆಕ್ಯುಪಂಚರ್ ಅಂತ ಹೇಳುವಂಥದ್ದು ನಾವು ಸೂಜಿಯ ಮುಖಾಂತರ ಆ ಪರ್ಟಿಕ್ಯುಲರ್ ಪಾಯಿಂಟನ್ನು ಚುಚ್ಚುವಂಥದ್ದು. ಆಕ್ಯುಪ್ರೆಷರ್ ಅಂತ ಹೇಳಿದರೆ ನಮ್ಮ ಕೈಯ ಒಂದು ಹೆಬ್ಬೆರಳ ಮುಖಾಂತರ ಆ ಒಂದು ಏರಿಯಾಕ್ಕೆ ಒತ್ತಡವನ್ನು ಕೊಡುವಂಥದ್ದು.
ಒತ್ತಡ.
ಸೊ ಇದೆರಡು ಕೂಡ ಸೇಮ್ ಟ್ರೀಟ್ಮೆಂಟ್, ಬಟ್ ಹೇಗಂತಂದರೆ ಉಪಯೋಗಿಸುವಂಥ ಸಾಧನಗಳ ಮೇಲೆ ಎರಡು ಬೇರೆ ಬೇರೆ ಹೆಸರುಗಳನ್ನು ಕೊಡಲಾಗಿದೆ ಅಷ್ಟೆ.
ಮತ್ತು ಈ ಅಂಗಮರ್ದನ ಅನ್ನೋದು ಸಾಕಷ್ಟು ನಾವು ಕೇಳ್ತಾ ಇರ್ತೀವಿ.
ಹೌದು,
ವಿಶೇಷವಾಗಿ ಈಗ ಈ ನರಗಳು ಸ್ವಲ್ಪ ಏನಾದರೂ ವ್ಯತ್ಯಾಸ ಆಗಿದ್ದರೆ, ನೋವು ಅತಿಯಾಗಿದ್ದರೆ, ಅದಕ್ಕೆಲ್ಲನ ಈ ಅಂಗಮರ್ದನ ಅನ್ನೋದು ಬಹಳ ಮುಖ್ಯ ಅಂತ ಹೇಳ್ತಾ ಇರ್ತಾರೆ.
ಹಾಂ, ಹೌದು ಹೌದು ಹೌದು.
ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ.
ಸೊ ಮಸಾಜ್ ಥೆರಪಿ ಅಂತ ಹೇಳ್ತಾರೆ, ಅಂದರೆ ಮರ್ದನಾ ಚಿಕಿತ್ಸೆ ಅಂತ ಹೇಳೋದು. ಇದರಲ್ಲಿ ನಾವು ಎರಡು ರೀತಿಯಲ್ಲಿ ಉಪಯೋಗಿಸ್ತೀವಿ. ಅಂತಂದರೆ ಒಂದು ಪರ್ಟಿಕ್ಯುಲರ್ ನೋವಿರುವಂಥ ಜಾಗದಲ್ಲಿ ಆ ಮಸಲ್ಸ್ಗಳನ್ನು ಮರ್ದನವನ್ನು ಮಾಡಿ ಅಥವಾ ಮಸಾಜನ್ನು ಕೊಟ್ಟು ರಿಲ್ಯಾಕ್ಸ್ ಮಾಡುವಂಥ ಒಂದು ಪ್ರಕ್ರಿಯೆ. ಇಲ್ಲ ಅಂತಂದರೆ ಜನರಲ್ ಹೋಲ್ ಬಾಡಿ ಮಸಾಜ್ ಅಂತ ಬರುತ್ತೆ. ಸೊ ಹೋಲ್ ಬಾಡಿ ಅಂತಂದರೆ ನಮ್ಮ ಕಂಪ್ಲೀಟ್ ದೇಹದ ಪ್ರತಿಯೊಂದು ನೋವಿರುವಂಥ ಗಂಟುಗಳಿಗೆ ಮಸಾಜನ್ನು ಕೊಟ್ಟು, ಬೇರೆ ಬೇರೆ ಮಸಾಜಲ್ಲಿ ಕೂಡ ಬೇರೆ ಬೇರೆ ಮೂಮೆಂಟ್ಸ್ಗಳಿದೆ. ಸೊ ಆ ಎಲ್ಲ ಚಲನೆಗಳನ್ನು ಕೊಟ್ಟು ಆ ಪರ್ಟಿಕ್ಯುಲರ್ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಮೇಯ್ನ್ ಆಗಿಬಿಟ್ಟು ಮಸಾಜ್ ಥೆರಪಿ ಅಥವಾ ಮರ್ದನ ಚಿಕಿತ್ಸೆ ಅಂತ ಹೇಳುವಂಥದ್ದು ಒಂದು ದೇಹದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಸಹಕಾರಿಯಾಗುತ್ತೆ. ಅದೇ ರೀತಿಯಾಗಿ ನೋವು ನಿವಾರಣೆ ಕೂಡ ಮರ್ದನ ಚಿಕಿತ್ಸೆಯನ್ನು ಯೂಸ್ ಮಾಡ್ತೀವಿ. ಮರ್ದನ ಚಿಕಿತ್ಸೆಯನ್ನು ತುಂಬ ಅಕ್ಯೂಟ್ ಕಂಡೀಷನ್ ಅಂತ ಹೇಳ್ತೀವಿ. ಅಕ್ಯೂಟ್ ಕಂಡೀಷನ್ ಅಂತ ಹೇಳಿದರೆ ನಿನ್ನೆ ಶುರುವಾದ ನೋವಿಗೆ ಇವತ್ತು ಮರ್ದನ ಚಿಕಿತ್ಸೆಯನ್ನು ಮಾಡಿಸುವಂಥ ಒಂದು ಪ್ರಕ್ರಿಯೆ. ಅದನ್ನು ಯಾವುದೇ ಕಾರಣಕ್ಕೂ ಮಾಡಿಸಲಿಕ್ಕೆ ಹೋಗಬಾರ್ದು. ಯಾಕಂತಂದರೆ ಅಕ್ಯೂಟ್ ಕಂಡೀಷನಲ್ಲಿ ಆ ಪರ್ಟಿಕ್ಯುಲರ್ ಮಸಲ್ಸ್ ಅಥವಾ ಗ್ರೂಪ್ ಆಫ್ ಮಸಲ್ಸ್ ಏನು ಅದರಲ್ಲಿ ಇನ್ವಾಲ್ವ್ ಆಗಿದೆ ಅದು ತುಂಬ ಒಂದು ಡ್ಯಾಮೇಜ್ಡ್ ಕಂಡೀಷನಲ್ಲಿ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಕ್ಯೂಟ್ ಕಂಡೀಷನ್ಗಳಲ್ಲಿ ಯಾವುದೇ ಕಾರಣಕ್ಕೂ ಮರ್ದನ ಚಿಕಿತ್ಸೆಯನ್ನು ಮಾಡಿಸಲಿಕ್ಕೆ ಹೋಗಬೇಡಿ.
ಇನ್ನೊಂದು ವಿಚಾರ ಅಂತ ಅಂದರೆ, ಈಗ ಈ ಭೌತಿಕ ಚಿಕಿತ್ಸೆ ಅಂತೀವಿ, ಫಿಸಿಯೋಥೆರಪಿ ಅಂತ, ಅದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಪ್ರಕೃತಿ ಚಿಕಿತ್ಸೆಗೂ?
ಹೌದು, ಭೌತಿಕ ಚಿಕಿತ್ಸೆ ಅಥವಾ ಫಿಸಿಯೋಥೆರಪಿ ಅಂತ ಹೇಳುವಂಥದ್ದು ಕೂಡ ನಮ್ಮ ಒಂದು ಈಗ ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ಭಾಗವಾಗಿ ನಾವು ಮಾಡ್ತೀವಿ. ಅದರೊಟ್ಟಿಗೆ ಭೌತಿಕ ಚಿಕಿತ್ಸೆಯನ್ನು ಕಲಿತವರು ಕೂಡ ಅದನ್ನು ಮಾಡ್ತಾರೆ. ಸೊ ನಮ್ಮಲ್ಲಿ ಏನಂತಂದರೆ ಕೆಲವೊಂದು ಬೇರೆ ಬೇರೆ ಮೆಷಿನರೀಸ್ಗಳನ್ನು ಯೂಸ್ ಅಂದರೆ IFT ಅಂತ ಹೇಳ್ಬೋದು, ಇಂಟರ್ಫೆರೆನ್ಷಿಯಲ್ ಥೆರಪಿ ಅಂತ ಹೇಳ್ತಾರೆ.
ಹೌದು
ಅಂತಂದರೆ ಮೇಯ್ನ್ ಆಗಿಬಿಟ್ಟು ನಮ್ಮ ದೇಹದ ಮಾಂಸಖಂಡಗಳನ್ನು ರಿಲ್ಯಾಕ್ಸ್ ಮಾಡುವಂಥದ್ದು. ಅದರಲ್ಲಿ ಹೇಗಂತಂದರೆ ಒಂದು ಏರಿಯಾ, ಅದರಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ ಚಾನಲ್ಗಳಿದೆ. ಸೊ ಆ ಪ್ರೋಗ್ರಾಮ್ಗಳನ್ನು ಯೂಸ್ ಮಾಡಿಕೊಂಡು ದೇಹದ ಮಸಲ್ಸ್ಗಳನ್ನು ರಿಲ್ಯಾಕ್ಸ್ ಮಾಡುವಂಥ ಒಂದು ಪ್ರಕ್ರಿಯೆಗೆ ಇಂಟರ್ಫೆರೆನ್ಷಿಯಲ್ ಥೆರಪಿ ಅಂತ ಹೇಳ್ತೀವಿ, IFT ಅಂತ. ಅದೇ ರೀತಿಯಾಗಿ ಅಲ್ಟ್ರಾಸೌಂಡ್ ಥೆರಪಿ ಅಂತಿದೆ. ಅಲ್ಟ್ರಾಸೌಂಡ್ ಥೆರಪಿಯಲ್ಲಿ ಒಂದು ಪಾಯಿಂಟೆಡ್ ನೋವುಗಳಿದ್ದರೆ ಅಂಥ ಇದಕ್ಕೆ ಅಲ್ಟ್ರಾಸೌಂಡ್ ಥೆರಪಿಯನ್ನು ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ಭೌತಿಕ ಚಿಕಿತ್ಸೆಯಲ್ಲಿ ಎಕ್ಸಸೈಸ್ ಥೆರಪಿ ಕೂಡ ಒಂದು ಭಾಗ.
ಹೌದು.
ಎಕ್ಸಸೈಸ್ ಥೆರಪಿ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಬೆನ್ನೋವು ಅಂತ ಒಂದು ಪೇಷಂಟ್ ಬಂದಾಗ ಅವರಿಗೆ ಬೆನ್ನೋವಿಗೆ ಸಂಬಂಧಪಟ್ಟ ಎಕ್ಸಸೈಸ್ಗಳು ಅಂತಂದರೆ ಬ್ಯಾಕ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ಗಳನ್ನು ಹೇಳ್ಕೊಡುವಂಥದ್ದು. ಅದೇ ರೀತಿಯಾಗಿ ಫ್ರೋಸನ್ ಶೋಲ್ಡರಿಗೆ ಬಂದಾಗ ಮೊಬಿಲೈಸೇಷನ್ ಮೂಮೆಂಟ್ಸ್ಗಳನ್ನು ಅವರಿಗೆ ಹೇಳ್ಕೊಡುವಂಥದ್ದು. ಈ ಥರವಾಗಿ ನಾವು ಭೌತಿಕ ಚಿಕಿತ್ಸೆ ಕೂಡ ಪ್ರಕೃತಿ ಚಿಕಿತ್ಸೆಯ ಒಂದು ಭಾಗವಾಗಿ ನಾವು ಅದನ್ನು ಅನುಸರಿಸ್ತಾ ಹೋಗ್ತಾ ಇದ್ದೇವೆ.
ಅಂದರೆ ಭೌತಿಕ ಚಿಕಿತ್ಸೆ ಕೊಟ್ಟು ನಂತರ ಅಲ್ಲಿರುವಂಥ ಸ್ನಾಯುಗಳನ್ನು ಬಲಪಡಿಸೋದ್ರು ಕೂಡ.
ಬಲಪಡಿಸೋದ್ರೊಂದಿಗೆ ಅದನ್ನು ಮೊದಲನೇದಾಗಿ ರಿಲ್ಯಾಕ್ಸ್ ಮಾಡುವಂಥದ್ದು, ಆನಂತರ ಬಲಪಡಿಸುವಂಥ ಒಂದು ಪ್ರಕ್ರಿಯೆ.
ಮತ್ತು ಇಲ್ಲಿ ಈ ಶಾಖ ಚಿಕಿತ್ಸೆಯನ್ನು ಕೂಡ ಏನಾದರೂ ಬಳಸ್ಕೊಳ್ತಾರ ಒಂದು?
ಹೌದು, ಇದರಲ್ಲಿ ಏನಂತಂದರೆ SWD ಅಂತ ಹೇಳ್ತಾರೆ. ಅಂತಂದರೆ ಒಂದು ಹೀಟ್ ಥೆರಪಿಯನ್ನು ಕೊಡುವಂಥ ಒಂದು ಪ್ರಕ್ರಿಯೆ. ಸೊ ಅದನ್ನು ಕೂಡ ನಾವು ಈ ಒಂದು ಭೌತಿಕ ಚಿಕಿತ್ಸೆಯಲ್ಲಿ ಮೇಯ್ನ್ ಆಗಿಬಿಟ್ಟು ಮಸಲ್ಸ್ ರಿಲ್ಯಾಕ್ಸೇಷನ್ಗೆ ಬಳಸ್ಕೊಳ್ತಾ ಹೋಗ್ತೇವೆ.
ಮತ್ತು ಈ ಪಂಚಕರ್ಮ ಅಂತ ಕೇಳ್ತಾ ಇರ್ತೀವಿ ನಾವು ಆಯುರ್ವೇದದಲ್ಲಿ, ಅದು ಕೂಡ ಈ ಪ್ರಕೃತಿ ಚಿಕಿತ್ಸೆ ಭಾಗನ?
ಹೌದು, ಇಲ್ಲ, ಪಂಚಕರ್ಮ ಅಂತ ಹೇಳುವಂಥದ್ದು ಕಂಪ್ಲೀಟಾಗಿ ಆಯುರ್ವೇದ ಚಿಕಿತ್ಸೆಯ ಭಾಗವಾಗಿ ಯೂಸ್ ಮಾಡ್ತಾರೆ. ಸೊ ಅಲ್ಲಿ ಏನಂತಂದರೆ ಬೇರೆ ಬೇರೆ ವಿಧಾನಗಳಿದೆ.
ಹಾಂ,
ಸೊ ಆ ವಿಧಾನಗಳನ್ನು ಆಯುರ್ವೇದ ಚಿಕಿತ್ಸೆಯ ಅಂಡರಲ್ಲೇ ಮಾಡುವಂಥ ಒಂದು ಪ್ರಕ್ರಿಯೆ.
ಈ ಎಣ್ಣೆ ಇದೆಲ್ಲ ಬಳಸ್ತಾರೆ ಅಲ್ಲಿ.
ಎಣ್ಣೆ ಬಳಸ್ತಾರೆ, ಮತ್ತು ಅದರಲ್ಲಿ ಎನಿಮಾ ಕೊಡ್ತಾರೆ. ಸೊ ಅದೆಲ್ಲ ಒಂದು ಪಂಚ ಟ್ರೀಟ್ಮೆಂಟ್ಗಳನ್ನು ಕೊಡೋದಕ್ಕೆ ಪಂಚಕರ್ಮ ಥೆರಪಿ ಅಂತ ಹೇಳ್ತಾರೆ.
ಅಂದರೆ ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಎನಿಮಾ ಚಿಕಿತ್ಸೆನೂ ಬರುತ್ತಾ ಹೇಗೆ?
ಎನಿಮಾ ಚಿಕಿತ್ಸೆನೂ ಬರುತ್ತೆ. ಎನಿಮಾ ಚಿಕಿತ್ಸೆ ಏನಂತಂದರೆ ಶುದ್ಧವಾದ ನೀರನ್ನು ನಾವು ದೊಡ್ಡ ಕರುಳಿನ ಕೊನೆಯ ಭಾಗಕ್ಕೆ ಒಂದು ಕ್ಯಾಥೆಟರ್ ಮೂಲಕ ಹಾಕುವಂಥದ್ದು. ಆ ನಂತರ ಅವರಿಗೆ ಪರ್ಟಿಕ್ಯುಲರ್ ಆಗಿ ಎಷ್ಟು 1 ಲೀಟ್ರ್ ಅಥವಾ 1.5 ಲೀಟ್ರ್ ಕೆಲವರು ಅಷ್ಟು ತನಕ ನೀರನ್ನು ಒಳಗೆ ಹಾಕುವಂಥ ಪ್ರಕ್ರಿಯೆ ಇರುತ್ತೆ. ಅದಾದಮೇಲೆ ಕಂಪ್ಲೀಟಾಗಿ ಮೋಷನನ್ನು ಮಾಡುವಂಥ ಒಂದು ಪ್ರಕ್ರಿಯೆಗೆ ಎನಿಮಾ ಚಿಕಿತ್ಸೆ ಅಂತ ಹೇಳ್ತಾರೆ. ಇದರಲ್ಲಿ ಏನು ಉಪಯೋಗ ಅಂತೇಳಿ ಬಂದಾಗ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸ್ತದೆ. ಅದೇ ರೀತಿಯಾಗಿ ಕಾನ್ಸ್ಟಿಪೇಷನ್ ಅಂತ ಹೇಳಿದರೆ ಮಲಬದ್ಧತೆ ಸಮಸ್ಯೆಯಲ್ಲಿ ಅದು ಪರ್ಟಿಕ್ಯುಲರ್ ಆಗಿ ಎನಿಮಾ ಚಿಕಿತ್ಸೆ ತುಂಬ ಸಹಕಾರಿಯಾಗತ್ತೆ. ಅದೇ ರೀತಿಯಾಗಿ ದೇಹವನ್ನು ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತಾರೆ. ಅಂದರೆ ಕಂಪ್ಲೀಟಾಗಿ ನಮ್ಮ ದೇಹವನ್ನು ಶುದ್ಧೀಕರಿಸುವಂಥ ಒಂದು ಪ್ರಕ್ರಿಯೆಗೆ ಎನಿಮಾ ಚಿಕಿತ್ಸೆ ಕೂಡ ಸಹಕಾರಿಯಾಗುತ್ತೆ. ಅದೇ ರೀತಿಯಾಗಿ ಎನಿಮಾ ಚಿಕಿತ್ಸೆಯಲ್ಲಿ ಮತ್ತೊಂದು ಅಡ್ವಾನ್ಸ್ಡ್ ಅಂತಂದರೆ ಕೊಲಾನ್ ಹೈಡ್ರೋಥೆರಪಿ ಅಂತ ಇದೆ. ಅಂತಂದರೆ ದೊಡ್ಡ ಕರುಳಿನ ಪೂರ್ತಿ ಭಾಗವನ್ನು ಕೊಲಾನ್ ಹೈಡ್ರೋಥೆರಪಿ ಮುಖಾಂತರ ನೀರಿನ ಮೂಲಕ ಅದನ್ನು ಚಿಕಿತ್ಸೆನ ಒಳಪಡಿಸ್ಕೊಳ್ಳುವಂಥದ್ದು. ಸೊ ಇದನ್ನು ಕೂಡ ಒಂದು ಎನಿಮಾ ಚಿಕಿತ್ಸೆಯ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು.
ಅಂದರೆ ಪ್ರಕೃತಿ ಚಿಕಿತ್ಸೆಯಲ್ಲಿ ವಿವಿಧ ಅಂಶಗಳು ಬರ್ತವೆ, ಇದರಲ್ಲಿ ಸಾಕಷ್ಟು ಅಂಶಗಳು ಬರ್ತವೆ.
ಹೌದು
ಜೊತೆಗೆ ಯೋಗ ಒಂದು ಚಿಕಿತ್ಸೆನೂ ಕೂಡ ಇದರಲ್ಲಿ ಸೇರ್ಕೊಂಡಿದೆ ಅಂತ ತಾವು ಹೇಳಿದ್ರಿ.
ಹೌದು ಹೌದು ಹೌದು.
ಯೋಗ ಮತ್ತು ಪ್ರಾಣಾಯಾಮ.
ಯೋಗ ಮತ್ತು ಪ್ರಾಣಾಯಾಮ. ಯೋಗದಲ್ಲಿ ಮೇನ್ ಆಗಿಬಿಟ್ಟು ಆಸನಗಳ ಅಭ್ಯಾಸ ಇರ್ಬೋದು, ಅಥವಾ ಪ್ರಾಣಾಯಾಮಗಳ ಅಭ್ಯಾಸ ಇರ್ಬೋದು, ಅಥವಾ ಒಂದು ಧ್ಯಾನದ ಅಭ್ಯಾಸ, ಮೆಡಿಟೇಷನ್. ಸೊ ಈ ಎಲ್ಲ ಒಂದು ಪ್ರಕ್ರಿಯೆಗಳನ್ನು ಕೂಡ ಒಂದು ಥೆರಪಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ಹೈಪರ್ಟೆನ್ಷನ್ ಯೋಗ ಅಂತ ಹೇಳಿಬಿಟ್ಟು ನಾವು ಪರ್ಟಿಕ್ಯುಲರ್ ಆಗಿ ಪ್ರೋಟೋಕಾಲನ್ನು ಮಾಡ್ತೀವಿ. ಸೊ ಅದು ಏನಕ್ಕೆ ಉಪಯೋಗ ಅಂತ ಹೇಳಿದರೆ, ಆ ಒಂದು ಹೈಪರ್ಟೆನ್ಷನ್ ಪ್ರೋಟೋಕಾಲಲ್ಲಿ BP ಅಂತ ಬಂದಿರುವಂಥ ಒಂದು ಪೇಷಂಟ್ಗೆ ಯಾವ ಥರ BPಯನ್ನು ಕಮ್ಮಿ ಮಾಡ್ಕೊಳ್ಬೇಕು ಅದರ ಬಗ್ಗೆ ಅವರಿಗೆ ನಾಲೆಜನ್ನು ಕೊಡುವಂಥದ್ದು. ಎಟ್ the same time ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಆಸನಗಳಿದೆ, ಅದನ್ನು ಅವ್ರಿಗೆ ಕಳಿಸ್ಕೊಡುವಂಥದ್ದು. ಅದೇ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪ್ರಾಣಾಯಾಮಗಳಿದೆ, ಅದನ್ನು ಕೂಡ ಅವ್ರಿಗೆ ಕಲಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಅದಕ್ಕೆ ನಾವು ಏನು ಹೇಳುವಂತಂದರೆ ಯೋಗ ಆ್ಯಸ್ ಎ ಟ್ರೀಟ್ಮೆಂಟ್ ಅಥವಾ ಯೋಗ ಆ್ಯಸ್ ಎ ಥೆರಪಿಯಾಗಿ ಕೂಡ ನಾವು ಪ್ರಕೃತಿ ಚಿಕಿತ್ಸೆಯಲ್ಲಿ ಉಪಯೋಗವನ್ನು ಮಾಡ್ತೇವೆ.
ಇವತ್ತು ಕೆಲವೊಂದು ವಿಶೇಷವಾದ ಮೂಳೆ ಒಂದು ಸಮಸ್ಯೆಗಳಿದ್ದಾಗಲೂ ಕೂಡ ಭೌತಿಕ ಚಿಕಿತ್ಸೆಗೆ ಹೆಚ್ಚು ಒತ್ತನ್ನು ಕೊಡೋದಕ್ಕೆ ತಜ್ಞರು ಹೇಳ್ತಾರೆ.
ಹೌದು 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 ಹೌದು
ಶಸ್ತ್ರಚಿಕಿತ್ಸೆಗಿಂತ ಭೌತಿಕ ಚಿಕಿತ್ಸೆ, ಫಿಸಿಯೋಥೆರಪಿ ಅಂತೀವಲ್ಲ, ಅದಕ್ಕೆ ಒತ್ತು ಕೊಡೋದಕ್ಕೆ ಹೇಳ್ತಾರೆ.
ಹೌದು, ಫಿಸಿಯೋಥೆರಪಿ ಅಂತ. ಹೌದು ಹೌದು. ಈಗ ಏನಂತಂದರೆ, ಈಗ ಸಿಂಪಲ್ ಆಗಿ ಲಂಬಾಗೋ ಪೇನ್ ಇದೆ ಅಥವಾ ಸಯಾಟಿಕ ಪೇನ್ ಇದೆ, ಬೆನ್ನೋವು ಅಥವಾ ಬೆನ್ನಿನಿಂದ ಕಾಲಿಗೆ ಎರಡೂ ಕಾಲಿಗೆ ಹರಿತದೆ ಅಂತ ಹೇಳ್ತಾರೆ, ಮತ್ತು ಲಂಬಾರ್ ಸ್ಪಾಂಡಿಲೋಸಿಸ್ ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ಫಸ್ಟ್ ಹಂತ ಅಥವಾ ಎರಡನೇ ಹಂತದಲ್ಲಿ ಏನು ಮಾಡ್ಬೋದು ಅಂತ ಹೇಳಿದರೆ, ಈ ಒಂದು ಭೌತಿಕ ಚಿಕಿತ್ಸೆ ತುಂಬ ಸಹಕಾರಿಯಾಗುತ್ತೆ. ಅದು ಮೇನ್ ಆಗಿಬಿಟ್ಟು ಮಸಲ್ಸನ್ನು ರಿಲ್ಯಾಕ್ಸ್ ಮಾಡಿ ನೋವು ನಿವಾರಣೆಗೆ ತುಂಬ ಸಹಕಾರಿಯಾಗುತ್ತೆ. ಹಾಗಾಗಿ ನಾನು ಹೇಳೋದು ಏನಂತಂದರೆ, ಆದಷ್ಟು ಒಂದು ಸರ್ಜರಿ ಇಂಥದಕ್ಕೆಲ್ಲ ಹೋಗುವ ಮುಂಚೆ ಆದಷ್ಟು ಭೌತಿಕ ಚಿಕಿತ್ಸೆಯನ್ನು ಫಸ್ಟ್ ತಗೊಂಡು ಅದರಲ್ಲಿ ಕಮ್ಮಿ ಆಗಿಲ್ಲ ನಂತರ ಸರ್ಜರಿಗೆ ಹೋಗುವಂಥ ಪ್ರಕ್ರಿಯೆಯನ್ನು ಮಾಡುವಂಥದ್ದು ಒಳ್ಳೆಯದು ಅಂತ ಹೇಳ್ಬೋದು.
ಅಂದರೆ ಶಸ್ತ್ರಚಿಕಿತ್ಸಾ ತಜ್ಞರೇ ಆ ಸಲಹೆ ಕೊಡ್ತಾರೆ.
ಸಲಹೆ ಕೊಡ್ತಾರೆ.
ನೀವು ಒಂದ್ಸರಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳೋದಕ್ಕಿಂತನೂ ಇವೆಲ್ಲ ಅದರಲ್ಲೇ ಅದು ಸರಿ ಹೋದರೆ ಒಳ್ಳೆಯದು ಅಂತಲೇ.
ಹೌದು, ಮುಂಚೆ ಫಿಸಿಯೋಥೆರಪಿ ಒಮ್ಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹೌದು, ಅದು ಒಳ್ಳೆಯದು ಅಂತ ಅವರ ಅಭಿಪ್ರಾಯ ಕೂಡ ಇದೆ. ಹಾಗಾಗಿ ಆ ಅಭಿಪ್ರಾಯವನ್ನು ಎಲ್ಲರೂ ಕೂಡ ಉಪಯೋಗಿಸುವಂಥದ್ದು ಒಳ್ಳೆಯದು.
ಆತ್ಮೀಯ ಕೇಳಿಗರೆ, ತಮಗೆ ಈ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ PG Arun ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9741319510.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9741319510. ತುಂಬ ಸಂತೋಷ ಡಾಕ್ಟರ್ ಅರುಣ್ ಅವರೇ. ಪ್ರತಿಯೊಬ್ಬರೂ ಕೂಡ ಸರಳವಾಗಿ ಅಳವಡಿಸ್ಕೊಳ್ಬಹುದಾದಂಥ ಈ ಪ್ರಕೃತಿ ಚಿಕಿತ್ಸೆ ಬಗ್ಗೆ ತಾವು ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಶ್ರೋತೃಗಳೇ, ಇದುವರೆಗೆ ಪ್ರಕೃತಿ ಚಿಕಿತ್ಸೆ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ PG Arun ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.